Hi friends, ನಾನು ನಿಮ್ಮ ನಿವಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂವತ್ತೊಂದನೇ ತಾರೀಕು ಮೂವತ್ತೊಂದನೇ ತಾರೀಕು ಮಂಗಳವಾರ, ಲಾಸ್ಟ್ ಮಂಗಳವಾರ, ಹೋದ ಮಂಗಳವಾರ ಒಂದು ಪ್ರೋಗ್ರಾಮ್ ನಡೀತು ಬ್ಯಾಂಗ್ಳೂರಿನಲ್ಲಿ. ಅಕ್ಕಮಹಾದೇವಿ ಸಭಾಂಗಣ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಡೆದಿತ್ತು. ನಾನು ಕೂಡ ಪಾಲ್ಗೊಂಡಿದ್ದೆ. ಯಾಕಂತ ಹೇಳಿದರೆ ಆ್ಯಸ್ ಅ ಚೀಫ್ ಗೆಸ್ಟಾಗಿ ನನಗೆ ಇನ್ವೈಟ್ ಮಾಡಿದರು. ಪ್ಲಸ್ ಸಾಹಿತ್ಯ ರತ್ನ ಪ್ರಶಸ್ತಿ ಕೂಡ ನನಗೆ ಪ್ರದಾನ ಆಗೋದಿತ್ತು. ಸೊ ಹಾಗೂ ಪ್ಲಸ್ ನನ್ನ ಕನಸಿನ ಕೂಸು ಭಾವದರ್ಪಣ ನನ್ನ ಪುಸ್ತಕ ಬಿಡುಗಡೆ ಕೂಡ ಇತ್ತು. ಒಟ್ಟೊಟ್ಟಿಗೆ ಮೂರು ಖುಷಿಗಳು ನನ್ನಲ್ಲಿ ಅವತ್ತು ಬಂದೊದಗಿತ್ತು. ಅದಕ್ಕೋಸ್ಕರ ನಾನಲ್ಲಿ ಪಾಲ್ಗೊಂಡಿದ್ದೆ, ಆ ಪ್ರೋಗ್ರಾಮ್ನಲ್ಲಿ ಪಾಲ್ಗೊಂಡಿದ್ದೆ. ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಅಧ್ಯಕ್ಷತೆ ಶ್ರೀಮತಿ ಪಾರ್ವತಿ ಬಿ ಎ ಬ್ಯಾಂಗ್ಳೂರು, ಇವರು ಸಮಾಜ ಸೇವಕರು ಪ್ಲಸ್ ಸಾಹಿತಿ ಪ್ಲಸ್ ಶಿಕ್ಷಕರು, ಇವರು ಬಂದಿದ್ದರು ಉದ್ಘಾಟನೆ ಮತ್ತು ಅಧ್ಯಕ್ಷತೆಗೆ. ಪ್ಲಸ್ ನನ್ನನ್ನು ಕೂಡ ಇನ್ವೈಟ್ ಮಾಡಿದರು ಉದ್ಘಾಟನೆ ಮತ್ತು ಅಧ್ಯಕ್ಷತೆಗೆ. ನಾನು ಕೂಡ ಇಲ್ಲಿ ಮುರುಡೇಶ್ವರದಿಂದ ಹೋಗಿದ್ದೆ. ಮತ್ತು plus doctor T Thyagaraja sir ಅವರು ಮೈಸೂರಿಂದ ಅವರು ಆಗಮಿಸಿದರು. ಅವರು ಕೂಡ ನಾವು ಮೂರು ಜನ ಉದ್ಘಾಟನೆ ಮತ್ತು ಅಧ್ಯಕ್ಷತೆಯಲ್ಲಿ ನಾವು ಪಾಲ್ಗೊಂಡಿದ್ವಿ. ಪ್ಲಸ್ ಕಾರ್ಯಕ್ರಮದ ಗಣ್ಯ ಅತಿಥಿಗಳಾಗಿ ಬಂದಿದ್ದರು ಡಾಕ್ಟರ್ ಗಂಗಾಧರ ವಾಮ ಆತ್ರೇಯ, ಪುಷ್ಪಾ ನಾಗತಿಹಳ್ಳಿ ಅವರು ಕೂಡ ಬಂದಿದ್ದರು. ವಿನೋದಿನಿ ಅಮ್ಮ, ವಿನೋದಿನಿ ಶಿವಮೊಗ್ಗ ಅವರು ಬಂದಿದ್ದರು. ಕಲ್ಪನಾ ಡಿ ಎನ್, ಹಾಗೆ ಪದ್ಮನಾಭ ಡಿ ಸರ್ ಅವರು ಕೂಡ ಬಂದಿದ್ದರು. ಹೀಗೆ ಸುಮಾರು ಜನ, ಗುರುಮೂರ್ತಿ ಸರ್ ಕೂಡ ಬಂದಿದ್ದರು, ಬಳ್ಳಾರಿಯಿಂದ ಬಂದಿದ್ದರು. ಅವರು ಸಮಾಜ ಸೇವಕರು ಪ್ಲಸ್ ಸಾಹಿತಿಗಳು. ಮತ್ತು ಕವಿಗೋಷ್ಠಿನೂ ಕೂಡ ಬಾ ಒಂದು ಏರ್ಪಡಿಸಿದರು. ಒಂದು ಹತ್ತು ಜನರ ಕವಿಗೋಷ್ಠಿ ಕೂಡ ಇತ್ತು. ಹಾಗೂ ಐವತ್ತೇಳು ಕೃತಿಗಳ ಬಿಡುಗಡೆ ಕೂಡ ಇತ್ತು. ಸೊ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿ ಬಂದಿತು. ಶ್ರೀಮತಿ ತಾರಾ ಸಂತೋಷ್ ಮೆರವಾಡೆ ಹಾಗೂ ತೇಜಸ್ವಿನಿ ಸುನೀಲ್ ಅವರು ಚನ್ ಚಂದವಾಗಿ ಸ್ವಾಗತ ಭಾಷಣ, ಆಶಯ ನುಡಿಯನ್ನು ನಮ್ಮ ನಮಗೆ ಮಾ ಕಾರ್ಯಕ್ರಮದಲ್ಲಿ ಮಾಡಿಕೊಟ್ಟಿದ್ರು. ಹಾಗೂ ಪ್ರಾಸ್ತಾವಿಕ ಭಾಷಣ ಡಾಕ್ಟರ್ ಶ್ರುತಿ ಮಧುಸೂದನ್, ಈ ಅಕ್ಷರನಾದ ತಂಡದ ಸಾರಥಿ ಅಂತಲೇ ಹೇಳ್ಬಹುದು. ಯಾಕಂದರೆ ಇವರಿಂದಲೇ ಈ ಒಂದು ಅಕ್ಷರನಾದ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಅವರು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವರದೇ ಒಂದು, ಅವರೇ ಪ್ರಧಾನ ಸಂಸ್ಥಾಪಕರು, ಅಧ್ಯಕ್ಷರು, ಪ್ರಧಾನ ಸಂಪಾದಕರು ಕೂಡ ಇವರೇ. ಪ್ರೋಗ್ರಾಮ್ ತುಂಬ ಚೆನ್ನಾಗಿ ನೆರವೇರಿಸಿಕೊಟ್ರು ಇವರು ಡಾಕ್ಟರ್ ಶ್ರುತಿ ಮಧುಸೂದನ್ ಅವರು. ಹಾಗೂ ಐವತ್ತ ಮೂರು ಜನರ ಐವತ್ತ್ಮೂರು ಐವತ್ನಾಲ್ಕು ಕವಿಗಳ ಕನಸಿನ ಒಂದು ಕನಸಿನ ಕೂಸುಗಳನ್ನು ಅವರವರ ಕೈ ಕೈಗೆತ್ತಿದ ಮಹಾ ಸಾಧನೆ ಮಾಡಿರೋ ಈ, ಯಾಕಂತ ಹೇಳಿದರೆ ಒಂದು ಫಂಕ್ಷನ್ನಲ್ಲಿ ನಮಗೆ ಅಷ್ಟು ಜನರ ಅಷ್ಟು ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಎಲ್ಲ ಶಿಸ್ತಿನಿಂದ ಎಲ್ಲ ನಿಷ್ಠೆಯಿಂದ ಮಾಡಿಕೊಟ್ಟಂಥ ಡಾಕ್ಟರ್ ಶ್ರುತಿ ಮಧುಸೂದನ್ಗೆ ಎಷ್ಟು thanks ಹೇಳಿದರೂ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಮೂಡಿ ಬಂದಿತು. ಎಲ್ಲ ಅವರ ತಂಡದ, ಅಕ್ಷರನಾದ ತಂಡದ ಒಂದು ಶ್ರಮನೇ ಅಂತ ಹೇಳ್ಬೋದು.
ಹಾಗೆ ಸಾಹಿತ್ಯ ರತ್ನ ಪ್ರಶಸ್ತಿ ಕೂಡ ಪ್ರದಾನ ಆಯಿತು. ಸೊ ಎಲ್ಲ ಕಾರ್ಯಗಳು ಕೂಡ ಅಚ್ಚುಕಟ್ಟಾಗಿ ಹಾಗೂ ನೃತ್ಯ ಒಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನೃತ್ಯ ತಂಡದವರಿಂದ ಪುಟ್ಟ ಮಕ್ಕಳ ನೃತ್ಯ ಕೂಡ ಇತ್ತು. ಆ ಒಂದು ಪ್ರೋಗ್ರಾಮಿಗೆ ಮೆರುಗು ತಂದಂಥ ಈ ಪುಟ್ಟ ಮಕ್ಕಳಿಗೂ ಕೂಡ ಸನ್ಮಾನವನ್ನು ಇಟ್ಕೊಂಡಿದ್ರು. ತುಂಬ ಖುಷಿಯಾಯಿತು. ಪುಟ್ಟ ಮಕ್ಕಳಿಗೂ ಕೂಡ ಒಂದು ಗೌರವ ಮಾಡಿಬಿಟ್ಟು ಅವರು ಆ ತಂಡದವರು, ಅಕ್ಷರನಾದ ತಂಡದವರು ಕಳಿಸಿದ್ದಾರೆ. ತುಂಬ ಖುಷಿಯಾಯಿತು. ಹಾಗೆ ನಿರೂಪಣೆ ಮಾಡಿದಂಥ ಶ್ರೀಮತಿ ವೀಣಾ ಸುಧೀಂದ್ರ ಬ್ಯಾಂಗ್ಳೂರ್ ಇವರಿಗೆ ಇವರೇ ತುಂಬ ಚೆನ್ನಾಗಿ ನಿರೂಪಣೆ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಆ ಒಂದು ಮಾತು, ಅದು ಒಂದು ಟೋನ್ ಆಗಿರ್ಬೋದು, ಎಲ್ಲನೂ ಅವರು ತುಂಬ ಚೆನ್ನಾಗಿ ನೆರವೇರಿಸಿಕೊಟ್ರು ನಿರೂಪಣೆ ಮಾಡಿ. ಹಾಗೂ ಪ್ರಾರ್ಥನಾ ಗೀತೆಯೂ ಕೂಡ ಅವರೇ, ವೀಣಾ ಸುಧೀಂದ್ರ ಅವರೇ ಹಾಡು ಹೇಳಿದರು, ತುಂಬ ಚೆನ್ನಾಗಿ ಹಾಡು ಹೇಳಿದರು. ಹಾಗೂ ಫೈನಲಿ ನನ್ನ ಒಂದು ಭಾವದರ್ಪಣ ಪುಸ್ತಕ ಒಂದು ಬಿಡುಗಡೆಯಾಗಿದೆ. ತುಂಬ ಖುಷಿ ಆಗ್ತಾ ಇದೆ. ಈ ನನ್ನ ಖುಷಿಗೆ ಶ್ರೀಮತಿ ಡಾಕ್ಟರ್ ಶ್ರುತಿ ಮಧುಸೂದನ್ ಕಾರಣ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ನನ್ನ ಪ್ರತಿಭೆನ ಕಂಡು ಹಿಡಿದು ಒಂದು ನನಗೊಂದು ವೇದಿಕೆ ಕಲ್ಪಿಸಿಕೊಟ್ಟಿದ್ದು ಈ ಶ್ರುತಿ, ನನ್ನ ಶ್ರುತಿ. ನಾವು ಆ್ಯಕ್ಚುಲಿ ಮೊದಲಿಂದನೂ ಫ್ರೆಂಡ್ಸ್, ಆದ್ರೂ ಆ ಒಂದು ಸ್ನೇಹ ನನ್ನ ಕೈ ಹಿಡಿದು ನನ್ನನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದು ನನ್ನ ಸ್ನೇಹನೇ ಅಂತ ಹೇಳ್ಬೋದು. ಯಾವುದೇ ಮನುಷ್ಯ ಒಂದು ಸ್ನೇಹ ಮತ್ತು ಒಂದು ಪ್ರೀತಿ ಎರಡೂ ಇದ್ದರೆ ಮನುಷ್ಯ ತುಂಬ ಮೇಲೇಳ ಮೇಲೇಳಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆದರೆ ನನಗೆ ನಾನಿವತ್ತು ಅನುಭವಿಸ್ದೆ ಆ ಒಂದು ಮಾತನ್ನು ನಿಜ ಅಂತ ಹೇಳಿ ನಾನು ಒಪ್ಕೊಂಡ್ಬಿಟ್ಟೆ. ಆ ಸ್ನೇಹ ನಮ್ಮನ್ನು ಒಂದು ಹಂತಕ್ಕೆ ಕರ್ಕೊಂಡು ಹೋಗತ್ತೆ. ಯಾರೇ ಕೈ ಬಿಡ್ಬೋದು, ಆದರೆ ಸ್ನೇಹ ಮಾತ್ರ ಕೈ ಬಿಡೋದಕ್ಕೆ ಚಾನ್ಸಸ್ಸೇ ಇಲ್ಲ, ನಿಜವಾದ ಸ್ನೇಹ. ನೆಕ್ಸ್ಟ್ ನಾನು ಇನ್ನೂ ಹನ್ನೆರಡನೇ ತಾರೀಕಿಗೆ ಮತ್ತೆ ನಾನು ಕವಿಗೋಷ್ಠಿಗೆ ಹೋಗ್ತಾ ಇದ್ದೇನೆ, ಹೆಸರು ಕೊಟ್ಟಿದ್ದೇನೆ. ಹನ್ನೆರಡನೇ ತಾರೀಕಿಗೆ, ಇದೇ ಹನ್ನೆರಡಕ್ಕೆ ಹೋಗ್ತಾ ಇದ್ದೀನಿ. ಮತ್ತೆ ನಾನು ಅಪ್ಡೇಟ್ ಮಾಡ್ತೀನಿ. ಮತ್ತೊಂದು ಅಂತ ಹೇಳಿದರೆ, ನನ್ನ ಭಾವದರ್ಪಣ ಪುಸ್ತಕನ ನಿಮ್ಗೆ ಯಾರಿಗಾದರೂ ಓದಬೇಕು ಅಂತ ಅನಿಸಿದರೆ ಪ್ಲೀಸ್ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮಗೆ ಬುಕ್ ಕೊರಿಯರ್ ಮಾಡಿ ನಾನು ನಿಮಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೇನೆ. ಬುಕ್ ಬೆಲೆ ಕೇವಲ ನಾನು ಜಾಸ್ತಿ ಇಟ್ಟಿಲ್ಲ, ಓನ್ಲಿ ಪ್ರಿಂಟಿಂಗ್ ಚಾರ್ಜಸ್ ಲೈಕ್ ನೂರ ಎಂಬತ್ತು ರೂಪಾಯಿ ಅಷ್ಟೇ ನಾನು ಚಾರ್ಜಸ್ಸಿಗೆ ಮಾಡಿದ್ದೇನೆ. ಓನ್ಲಿ ನೂರ ಎಂಬತ್ತು ರೂಪಾಯಿ. ನಿಮಗೆ ಯಾರಿಗಾದರೂ ಓದಬೇಕು ಅಂತ ಅನಿಸಿದರೆ ಪ್ಲೀಸ್ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಕಳಿಸ್ಕೊಡ್ತೇನೆ. Thank you for watching. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.